ಎಲ್ಲರೂ ಊಟ ಮಾಡ್ಕೊತೀವ್ರಿ ಈಗ. ಅಗ್ಲನ್ ಮನೆ ಹೋಗಿ ಉದ್ದನ್ ಮನೆ ಆಗ್ಬಿಟ್ಟೈತಿ. ನಮ್ಮ ಇಷ್ಟು ಕಟ್ಟಿಗೆ ಒಟ್ಟಿ.
ಉತ್ತತ್ತಿ ತಗೊಳಕತ್ತಾರು, ಪಟ ಪಟ ತಗೋ. ಎಲ್ಲರೂ ಎದಕ್ಕೆ ಹೊಂಟಿರಪ್ಪ ತಯಾರಾಗಿ? ತೇರ್ ನೋಡಕ್ ಹೊಂಟಿರಿ. ಕೆಂಪು ಹಳೆ ಮೊದಲು ಇದ್ದಿಲ್ಲ.
ಚೇಂಜ್ ಮಾಡ್ಸೇನ್ರಿ.
ಪದ್ಮ ಸರ್. ಓಕೆ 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 ಮನ್ನ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಇದೀವಿ. ಸ್ನೇಹಿತರೆ, ನಿನ್ನೆ ಇಲ್ಲಿವರೆಗೆ ನೋಡಿದ್ರಿ ಲಾಗ್ನ. ನಾವು ನಮ್ಮ ತವ್ರ ಮನೆಗೆ ಬಂದ್ವಿ. ಅಲ್ಲಿಂದ ಲಾಗ್ ಕಂಟಿನ್ಯೂ ಆಗತ್ತೈತ್ರಿ. ಇವತ್ತಿನ ಲಾಗು ಏನೇನೆಲ್ಲ ಇರುತ್ತೆ, ಏನು ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗು ಹೊಸ ಲಾಗು ಸ್ಟಾರ್ಟ್ ಮಾಡಾಕತ್ತೀನಿ. ಊಟ ಮಾಡಕತ್ತೀವಿ. ಲೇಟ್ ಆತು, ಬರೋದ ಲೇಟ್ ಆತು. ಇವರೆಲ್ಲ ಅಲ್ಲಿ ಮಠದಾಗ ಉಣ್ಕೊಂಬಂದಿದ್ರಂತ ನಮ್ಮವ್ವ ಅವರೆಲ್ಲ. ಹಾಗಾಗಿ ನಮ್ಗೆ ಈಗ ಬುಂದೆ ತರ್ಸ್ಯಾರ, ಬುಂದೆ ಹಪ್ಪಳ. ಚಂದನ ಬಂದ ನಾನು. ಹಾಂ, ಅದು ಸಂಡಿಗೆ ತಿನ್ನಕ್ಕೆ ಬಂದ ನಾವು. ಮನ್ವಿತ್ ಹೋಗಿ ದೇವಸ್ಥಾನ ಉಂಡು ಬಂದ್ರಿ ಅವ್ರ ಮಾಮ ಜೊತೆಗೆ. ನಾವು ಲೇಟ್ ಆಯ್ತು ಬಿಡಪ್ಪ, ಇಲ್ಲಿ ಹೋಗೋದಂತೇಳಿ.
ಬಿಟ್ಟು ತಗೊಂಡು ಬಂದೇನ್ರ ಗುಡಿಯಾಗ. ಮನೆ ಇಲ್ಲ.
ಎಲ್ಲೇ ಅದ ಹೊರಗೆ ನಾನು.
ಹೇಳ್ತೀನಿ ಮನ್ನ ಕರಿ ಅವ್ನು.
ಸರಿ, ಅಲ್ಲಿ ಏನೋ ಪ್ಯಾಂಟ್ ಬಿಚ್ಚಿ ಚೆನ್ನಾಗತ್ತಾನ ಆತ ಅವ್ರ ದೊಡ್ಡಮ್ಮ ಜೊತೆ. ನಾಚ್ ಬಿಡ್ಬೇಕು ಈ ಬಿಸಿಲಿಗೆ. ಅದೇ ಇವಾಗ ಸುಡು ಸುಡು ಸುಡ್ತ ಬೇವು ಸಾಬುದಾನ ವಡ ತನ್ನಿ ನೋಡ್ಬೇಕು ತಿನ್ನು, ಎಷ್ಟು ಮಸ್ತಾಗಿದ್ದು ನೆನಪಾಗಿಲ್ಲ ನೋಡ. ಹಾಂ, ಅನ್ನ ಸಾರು ಚಲೋ ಆಯ್ತಾ? ಹಾಂ.
ಅಲ್ಲ, ಮಾಮಾಗ ನೀನು
ನಾವು ಉಣ್ಣಲ್ಲ, ನಾವು ಉಣ್ಸ್ಬೇಕು ನಾವು.
ಉಂತೈತ್ಲ ಅದು.
ಉಣ್ಸಿದನ, ನೀ ಮಾಮ ನಿನಗೆ ಉಣ್ಸಿದ.
ಇದನ್ನ ಉಣ್ಸಿದ್ದಾನ ಮಾಮಾಗ.
ಉಣ್ಣಂದ್ರೆ ನಾನು ಉಣ್ಣಕ್ಕೆ ಬರಲ್ಲ ಅಂತ.
ಲೇಟಾಗಿ ಉಂತಾನಂತ ಅದಕ್ಕೆ.
ಲೇಟ್ ಆಗಿಲ್ಲ, ಲೇಟ್ ಆಗಿಲ್ಲ.
ಅಲ್ಲಗ ಆತನ ಊಟ ಹಾಕಿ ಲೇಟ್ ಆಗುತ್ತಂತ, ಅದಕ್ಕೆ ನೀವ ಉಣ್ಸ್ಬಿಡ್ರಿ ಅಂತ ಅನ್ನತ್ತ. ಬಂದಲ್ಲ ಅನ್ನ ಆರಾಕಿಟ್ಟ ತಡಿಪ.
ಎಷ್ಟಾಗ ಹಾಕೊಂಬ ಉಣ್ತೇನ? ಸ್ವೀಟ್ ಅಲ್ಲ, ಒಂದು ತೆಗಿ, ಒಂದ ಒಂದು ನೋಡಿ.
ನಾನು ಉಣ್ಣಲ್ಲ ಸ್ವೀಟ್ ಇಷ್ಟು ತೆಗಿತ ಏನು ತೆಗಿ. ಸ್ನೇಹಿತರೆ, ಇಲ್ಲಿ ಬಂದು ಊಟ ಅದೆಲ್ಲ ಮಾಡಿಂದ ಒಳಗಡೆ ಸೆಕೆ ಭಾಳ ಅಲ್ರಿ. ನಮ್ಮ ಬಾಗಲಕೋಟೆ ಮನೆಗಿಂತ ಇಲ್ಲಿ ಭಾಳ ಸೆಕೆ, ಶೀಟ್ ಮನೆ ಆಗಿರೋದ್ರಿಂದ ಭಾಳ ಜಳ ಆಗತ್ತೆ ರೀ. ಹಂಗಾಗಿ ಹೊರಗಡೆ ಬಂದ್ರೆ ಈ ಪಾಪು ಯಾರಂತ ನಿಮ್ಗೆ ರೆಗ್ಯುಲರ್ ವರ್ಷ ಅದು ಗೊತ್ತಿರ್ತೈತಿ. ಇವನು ನಮ್ಮ ತಂಗಿ ಮಗ ಕೃಷ್ಣ ಅಂತೇಳಿ. ನಾವು vlogs ಮಾಡಿದ್ವಿ, ಅವ್ನು ಹುಟ್ಟಿದ ದಿವಸ ಬಂದಿದ್ವಿ. ಆಮೇಲೆ ಅವ್ನ್ಗೆ ನಾಮಕರಣದ ಹೆಸರು ಯಾವುದು ಹೇಳ್ರಿ ಅಂತೇಳಿ ಕಮೆಂಟ್ ಮಾಡಿರಿ ಅಂತೇಳಿ ಲಾಗು ಮಾಡಿದ್ವಿ. ಕೃಷ್ಣ ಅಂತ ಕರೆದಿದ್ದಾರೆ. ಈಗ ಆ ಮಗು ಎತ್ಕೊಂಡು ಹೊರಗಡೆ ಬಂದರು ಇವರು ಗಾಳಿಗೆ. ಏನಪ್ಪ ವಿಶೇಷ ಅಂದ್ರೆ ತವ್ರ ಮನೆಯಲ್ಲಿ ಜಾತ್ರೆ ಐತೆ ಸ್ನೇಹಿತರೆ ನಮ್ಮೂರೊಳಗೆ. ಹಾಗಾಗಿ ಬಂದ್ವಿ.
ಇಲ್ಲಿ ನೋಡ್ರಿ, ನಾವು ಸಂಜೆ ಬಂದಿದ್ದು. ಸಂಜೆಗೆ ಈಗ 6 ಗಂಟೆಗೆ ತೇರು ಎಳಿತೈತಿ. ಹಾಗಾಗಿ ಬರತ್ಲೆ ಏನೋ ಬೇರೆ ರೆಸ್ಟ್ ಮಾಡೋಷ್ಟು ಟೈಮ್ ಏನು ಇರಲಿಲ್ಲ. ಊಟ ಎಲ್ಲ ಮಾಡಿಕೊಂಡು ಹಾಗೆ ಹಿಂದೆಲ್ಲ ರೆಡಿ ಆದ್ವಿ. ಇವರೆಲ್ಲ ಸಣ್ಣ ಸಣ್ಣ ನಮ್ಮ ಮನೆಯೊಳಗಿರೋ ಕಿಡ್ಸ್ ಎಲ್ಲರೂ ನಾಲ್ಕು ಜನ ಹೆಣ್ಮಕ್ಳು, ಅಷ್ಟು ಜನ ಮಕ್ಕಳು. ಇವರು 7 ಜನ ಅದಾರೆ ರೀ. ಎಲ್ಲರನ್ನೂ ರೆಡಿ ಮಾಡಿ ರೆಡಿ ಮಾಡಿಬಿಟ್ಟಿವಿ. ಇದು ನಮ್ಮ ತಂಗಿಯರ್ದು ಬೂಲರ್ ಅಂತಂದ್ವಲ್ಲ ರೀ ನಾವು ಇದಕ್ಕೆ ಕ್ರೋಸರ್ ರೀ.
ಕ್ರೋಜರ್.
ಅದ್ರೊಳಗೆ ಹತ್ಕೊಂಡು ಹತ್ಕೊಂಡು ಕೂತ್ಕೊಂಡಾರ ಎಲ್ಲರೂ ರೆಡಿಯಾಗಿ. ಅವ್ರ ಅಜ್ಜಿ ಎಲ್ಲರಿಗೂ ಡ್ರೆಸ್ ತಂದಿಲ್ಲ ರೀ. 7 ಜನ ಮೊಮ್ಮಕ್ಳಿಗೂ ಅವನ್ನ ಹಾಕ್ಕೊಂಡಾರ ಜಾತ್ರೆಗೆ ಅಂತೇಳಿ. ದೊಡ್ಡವ್ರಿಗೇನಿಲ್ಲ, ಇವ್ರಿಗಷ್ಟೇ ತಂದೀವಿ ಅಂತಂದರು. ಅದೇ ಡ್ರೆಸ್ ಹಾಕ್ಕೊಂಡು ಈಗ ನಮ್ಮೂರು ಜಾತ್ರೆ ನೋಡೋಕೆ ರೆಡಿ ಆಗತ್ತೀವಿ ರೀ ನಾವು. ಬರೀ ಇವತ್ತಿಂದ ಒಂದು ಸ್ವಲ್ಪ ದಿನದವರೆಗೂ ತವ್ರ ಮನೆ vlogs, ಆಮೇಲೆ ಜಾತ್ರೆ vlogs ಎಲ್ಲ ಬರ್ತಾವೆ. ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ.
ಇದೊಂದ ಹೆಣ್ಣು ಪುತ್ರಿ ರೀ, ಎಲ್ಲ ಹುಡುಗ ಗಂಡು ಹುಲಿಗಳದಾವು ಮೊಮ್ಮಕ್ಕಳು. ಇದ ಒಂದ
ಇವ್ರು ಹೋತಲ್ಲ.
ಅದಕ್ಕೊಂದ ಹೆಣ್ಮಗಳು ಮೊಮ್ಮಗಳು ರೆಡಿ ಆತಾರು. ಏ ನನ್ನ ಕಲರ್ ಐತಲ್ಲ, ಬಾ ನಿಂತ ಬಾ ಇಲ್ಲಿ ಒಳಕಿ ನಡಿ. ಹಾಂ ನೋಡಿದ್ರಲ್ರಿ, ಅಲ್ಲಿ ಬ್ರೆಡ್ ಆಗ್ಯಾರ, ಇಲ್ಲಿ ಬ್ರೆಡ್ ಹಾಕತ್ತಾರು. ನಮ್ಮ ತನು ನೋಡ್ರಿ, ತನು ಕಲರ್ ಚಂದ ಐತಲ್ಲ.
ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಹಾಂ ಸೂಪರ್ ಐತೆ. ಯಾರು ತಂದಾರ ಅರ್ಬಿ?
ಕೇರಳ ಎಲ್ಲಿ ಬಂತು?
ಅಜ್ಜಿ ತಂದ. ಸೂಪರ್ ಅದಾವ. ಹ್ಞೂ ಯಾವ ಕಲರಪ್ಪ ಇದೆ? ಗ್ರೀಯಾ? ಅಲ್ಲೇ ಪ್ರೀತಿ ಹೇಳ್ದ ಬ್ಲೂ. ಸ್ವಲ್ಪ ಪ್ಯಾಂಟ್ ತಟ್ಟಾಗ ದೊಡ್ಡದಾಗೈತಿ ರೀ. ಹೋಪ ಜೀಪ್ ಒಳಗೈತಿಯಾ? ಎಲ್ಲರೂ ಹೋಗ್ಯಾರ ಈ ಗಾಡಿ ಕರ್ಕೊಂಡು ಹೋಗಿವಾರ ಎಲ್ಲರಿಗೂ. 7 ಮೊಮ್ಮಕ್ಕಳು, 5 ಮಂದಿ ಹೆಣ್ಮಕ್ಳು.
ನಳ ಬರ್ತಾವ, ನಳ.
ಹಳೆ ನೋಡ್ರಿ ಇಲ್ಲಿ
ನಳ ಬರ್ತಾವ.
ರೆಡಿ ಆಗಿ ನಾನು ಹೊಲ್ಸಿದಂಗೆ ಹಾಕೊಂಡ್ ನಾನು ಈ ಸಲ. ಬರ್ರಿ ರೆಡಿ ಮಾಡಕ್ ಹೋದಿದ್ದೆ ಈ ಸಲ ಹೊಲ್ಸಿದಂಗೆ ಹಾಕೊಂಡ್ ನಾನು. ಸರಿಪಾ ಬೇ, ಎಷ್ಟು ಮೆತ್ತಾಗೈತೆ ಅದು ನೋಡ್ದೆ ಹೆಂಗೆ.
ಮತ್ತೆ ನಿಮ್ಮ ಮೆತ್ತ ಮೆತ್ತಗದಿದ್ದಕ್ಕೆ ಮೆತ್ತನ ತಂದ್ಬಿಟ್ಟಿ ನಾನು. ಬಿರ್ಸು ಅಂತಂದ್ರೆ ಒತ್ತೈತಿ ನಿನಗೆ.
ಏ ಪರೇನ.
ನೋಡಿಲ್ಲ, ನಿಮ್ಮ ಅಜ್ಜಿ ಮನ್ಯಾಗ ಒಂದು ಒಂದು ಬಟ್ಟೆ ಅಂಗಡಿನೇ ಆಗೈತೆ ಸಣ್ಣದು.
ಹ್ಞೂ, ಆಗತ್ತೆ ಅವ್ರ ಗೋಣಿ ಚೀಲ ಹಾಕ್ಯಂತಾರ.
ಹಾಂ
ಅದಕ್ಕೆ ಅವ್ರು ಬೇಡ ಬೇಡ ಇಲ್ಲ.
ಈಗ ಇಲ್ಲೇನೆ ಇವ್ರ ಮಕ್ಕಳಿಗಿಲ್ಲೇನೆ ಈಗ ಮೊಮ್ಮಕ್ಕಳಿಗೆ ಅಟ್ಟೇನ? ಹಾಂ ಉಳಿತಾಯ ಆಯ್ತು ಬಿಡು ಅದ್ರಾಗ.
ಹ್ಞೂ, ಇನ್ನು ಮಕ್ಳಿಗೆ ತರೋದು ಮಗನ ಲಗ್ನಕ್ಕೆ ಅಲ್ಲಿ ಮಟ್ಟ ಯಾಕಿ ಒಂದು ಜಂಪರ್ ಪೀಸ್ ಕಾಣಂಗಿಲ್ಲ.
ಹ್ಞೂ ಬದ್ರಿ ಹೌದಾ?
ಅವಾಗನ ಅದು.
ನಾ ಇದ್ದಾಗ ಒಂದು ಬೇರೆ ಐತಲ್ಲ, ಹಳೇದಿತ್ತು.
ಐತೆ, ಅಲ್ಲಿ ಒಂದು ಐತೆ ಹಳೇದು.
ಅದು ಐತದ, ಕೆರೆ ಇದ್ದಂಗೆ ಐತಿ.
ಹ್ಞೂ
ಅಲ್ಲಿ ಬಿಟ್ಟ.
ಅಬ್ಬಾ ಅಬ್ಬಾ ಅಬ್ಬಾ. ತಂಗ್ಯಾನ ತಂಗಿ 1 2 3 4 5 7 ಅದ ನೋಡ್ರಿ ಒಟ್ಟೆ ಟೋಟಲ್. ಏಳನೇ ಪಾಪ ಬಂದು ನೋಡ್ರಿ ಇಲ್ಲಿ ರೆಡಿ ಆತು ಈಗ. ಇದು ಟಿ ಶರ್ಟ್ ಹಾಕೊಂಡೈತಿ ಲೈಟ್ ಕಲರ್. ಹ್ಞೂ ಎಲ್ಲ ಸಣ್ಣ ಇವೆಲ್ಲ ಬಾಲಕರಾಗ್ಯಾರ. ಇದು ಪಾಪು ಐತಿ ನಾನು. ಯಾವ ಪಾಪು? ಕೃಷ್ಣ ಪಾಪು. ಹಾಂ ಹಾಂ.
ಹಾಂ ಹಾಂ ಹಾಂ, ಇವ ಬಾ ದೊಡ್ಡವ, ನಾನು ಬಾ ದೊಡ್ಡವ. ಹ್ಞೂ, ಅಲ್ಲಿ ಸರಿ ತಾನು. ಹ್ಞೂ, ಅಪ್ಪೋ ಸಾಕು ಸಾಕು, ನೀನೇ ಲೀಡ್ರನಪ್ಪ ಈಗ. ಹಾಂ ಮನು ಇದಾರೆ ದೊಡ್ಡ ಲೀಡ್ರ್ ಈಗ. ಆತನ ಇಲ್ಲಿ ಸೌಂಡ್ ಕೇಳೋದಲ್ಲ ನಿಮ್ಗೆ, ಯಾಕೆ ಬಂತ ಜಾತ್ರೆ ಹೊಳ್ಳಿ ತೇರ್ ಬಸ್ ಸ್ಟ್ಯಾಂಡ್ ಬಿಟ್ಟು ಹೋತ ನೀವು ರೆಡಿ ಆಗೋಣ. ಒಂದು ವರ್ಷ ಮುಂದೆ ನಿಂತಿದ್ದೈತನ ಎಲ್ಲ ತೇರ್ ಬಂದ್ಮೇಲೆ ಹೋಗೋದು.
ಎಲ್ಲ ಮನೆ ಹೋದ್ರಿ ನಿಮ್ದು
ಹ್ಞೂ
ಇಲ್ಲ
ಹೊಸದ.
ಹ್ಞೂ
ಬಡ ಬಡ ರೆಡಿ ಆಗ ಸರಂ ಕಣ ಇದು ಮಾಡಿದ್ನಲ್ಲ.
ಹ್ಞೂ.
ಕೆಂಪು ಹಳೆ ಮೊದಲು ಇದ್ದಿದ್ದಿಲ್ಲ ನೀವು
ಚೇಂಜ್ ಮಾಡ್ಸೇನ್ ಬೇ.
ಏನು?
ಪದ್ಕ ಸರ ಕ್ಯಾಂಪ್ ಇದ್ದಿದ್ದಿಲ್ಲ ಮೊದಲು, ಅವಾಗ ನೋಡಿದೆ ನಾವು.
ಹ್ಞೂ, ಇವು ಕೆಂಪು ಮೂತಾಕ್ಸಿ. ಹಾಂ, ಇದು ಬೆಲ್ಲದ ಮಣಿ ಹಾಕ್ಸಿದ್ನ್ಯಾ,
ಯಾವಾಗ ನಮ್ಮ ಮನೆ ಹುಟ್ಟು ವರ್ಷ ನೋಡಿದ್ವಿ ನಾವು ಅಂತ.
ಚಂದ ಐತಿ.
ಅವನ್ನ ತೆಗೆದು ಕೆಂಪು ಮಣಿ ಹಾಕ್ಸಿದ್ನಿ.
ತಿರ್ಗ ತಯಾರ ತೈ ಹೇಳಿ ಮನು ಆತ ಗಾಡಿ ಐತ್ರಿ. ಹಾಂ, ಇಲ್ಲ ಆಟ ಸಾವ್ಕಾರ, ಯಾಕೆ ಚಪ್ಪಲ್ ಹಾಕೊಂಡ್ ಬರ್ಬಾರ್ದಂತ? ಹಾಂ, ನೀ ರೆಡಿ ಆಗು. ವರ್ಷ ಖಾಲಿ ಇರ್ತಿದ್ನಿ ಅಲ್ಲಿ ನೋಡಿ, ನಿಮ್ಮ ವೀರೇಶ್ ಹತ್ಕೊಂಡು ನಿಂತಾನಲ್ಲ, ನನ್ನ ನೆನಪು ಬಂದು ನನಗೆ. ಕೃಷ್ಣಪ್ಪ, 2 ವರ್ಷದಿಂದ ನಾನು ನಿಂದಿರ್ತಿದ್ ನಿಂಗೆ ಒಂದು ಬಗಲ ಒಂದು ಕೈ ತೊಗೊಂಡು. ಈ ನಿಮ್ಮ ಅಪ್ಪನ ಚಾನ್ಸ್ ಈ ಸಲ ಫಸ್ಟ್ನೇದ್ದು. ಏ ನಾಚ್ಕೋತಿಲ್ಲ. ಎಲ್ಲರೂ ಎದಕ್ಕೆ ಹೊಂಟಿರಪ್ಪ ತಯಾರಾಗಿ? ತೇರ್ ನೋಡಕ್ ಹೊಂಟಿರಿ? ತನು ನೀ ಎದಕ್ಕೆ ಹೊಂಟಿಪ್ಪ? ತೇರ್ ನೋಡಕ್ ಹೊಂಟಿ, ಜಾತ್ರೆ ನೋಡಕ್ ಹೊಂಟಿಲ್ಲ? ಹಾಂ, ಪ್ರೀತಿ ಎದಕ್ಕೆ ಹೊಂಟಿಪ್ಪ ಜಾತ್ರೆಗೆ? ಜಾತ್ರೆಗೆ ಹೊಂಟಿರಿ. ಯಾವ ಊರಿಗೆ ಬಂದಿರಿ ನೀವು? ಮೋಂಡಿಗೆ, ಅಜ್ಜಿ ಊರಿಗೆ, ಅಜ್ಜನೂರಿಗೆ.
ಬರ್ರಿ,
ಏನ್ ನಿಮ್ದು?
ಅಂಕಲ್
ಇವನು ಬರೇ ಓನಲ್ಲ ಏನೆಲ್ಲ ಹಚ್ಕೊಂಡ್ ಬರೇ ಜಾನಪದ ಕೇಳ್ತಾನ ಮಂಗ್ಯ. ಇವನಿಂದ ಇವ್ರು ಸೋ ಅಂತಾರೆ ಹೇಳಿದಾರ ನೋಡು. ಹೊಂಟಿವ್ರಿ ನಾವು, ನಮ್ಮ ತಮ್ಮ ಹಳೆ ಕೂಡ್ಸಿ ಹೊಂಟಿವಿ. ಈ ಹೆಣ್ಮಕ್ಳು ಇದನ್ನ ಮುಗಿಲಿಲ್ಲ, ಯಾವಾಗ ಯಾಕೆ ಬರ್ಲಿ. ಇಲ್ಲ ಗಾಡಿ ಹಿಡ್ಕೊಂಡ್ ಕುಂದ್ರಲೇ. ಹಾಂ ನೋಡು, ಎಲ್ಲ ನಿಮ್ಮೂರು ತೇರು. ಏ ಬಂತ ತರತ ಬಂತ ತೋರ್ಸಿ, ಕೈ ಮಾಡಿ ಮುಂದ್ಕ ತೋರ್ಸಾಗಲ್ಲ, ತೋರ್ಸಿಲ್ಲ.
ಇಲ್ಲಾರ ಕಾಣ್ತದೆ.
ಕೂತೈತೆ ಯಾರು ತಗೋ. ನೋಡ್ರಿ, ಮೇನ್ ರೋಡ್ ಅಂದ್ರೆ ಮೇನ್ ರೋಡಿಗೆ ಇರ್ತೈತಿ. ಈ ಕಡೆ ಗಾಡಿಗಳನ್ನ ಬಂದ್ ಮಾಡಿಸ್ಯಾರ ಈಗ. ನಿನ್ನೆ ಹತ್ರ ಬಂದು ಪಾಲ್ಕಿ ಪಲ್ಲಕ್ಕಿ ಅಂತಾರಲ್ರಿ, ಮುಂದೆ ಪಾಲ್ಕಿ ಬರತೈತಿ, ಹಿಂದೆ ತೇರ್ ಐತಿ. ಇವ್ರೆಲ್ಲರಿಗಿಂತ ಲೇಟ್ ಆಗಿ ಬರ್ತಾರೆ ಇವ್ರ ಮನೆ ಮಂದಿ. ಕೂತೈತಿ ತಗೊಳಕತ್ತಾರು, ಪಟ ಪಟ ತಗೋ. ಬರ್ರಿ.
ಸ್ವಲ್ಪ ಅನ್ನ ಕೊಡ. ಶಿಲ್ಪ ಮೇಡಮ್ ಅವರೆಲ್ಲ ಅದಾರ್ರಿ, ತೇರ್ ನೋಡಕತ್ತಾರು. ಹಾಯ್ ಮಾಡಿ. ಫೋನ್ ನೋಡಿ ಇಲ್ಲಿ, ಫೋನ್ ಪೊಲೀಸ್ ನೋಡ್ತಾನು. ಫೋನ್ ಪೊಲೀಸ್, ಫೋನ್ ಫೋನ್ ಪೊಲೀಸ್.
ಸ್ನೇಹಿತರೆ, ತೇರು ನೋಡೋಕೆ ಬಂದೀವಿ ರೀ. ತೇರು ಎಳ್ಯಾಕತ್ತೈತಿ, ನಾವು ಬಂದಾಗ ಸಾಗಾಕತ್ತಿತ್ತು, ಆವಾಗ ಬಂದ್ವಿ. ಇದು ಪಾಲ್ಕಿ ಯಾವ ಊರ್ದು, ಯಾವ ದೇವ್ರದ್ದು ಅಂತೇಳಿ ಹೇಳಿಲ್ಲ, ಸಾರಿ. ನಮ್ಮೂರಾಗ ಹಾಲೇಶ್ವರನ ದೇವ್ರದ್ದು ಜಾತ್ರೆ ರೀ ಇದು. ವರ್ಷ ಒಂದು ಸರಿ ಜಾತ್ರೆ ಆಗುತ್ತೆ. ಅದು ಬಿಟ್ಟರೆ ಈಗ ರೀಸೆಂಟಾಗಿ ದುರ್ಗಾದೇವಿ ಅಂದ ದುರ್ಗಮ್ಮ ಅಂತೀವಿ ರೀ ನಮ್ಮ ಕಡೆ, ಆ ದೇವ್ರ ಜಾತ್ರೆ ಒಂದು ಆಗ್ತೈತಿ. ಒಂದು ಹೆಣ್ಣು ದೇವ್ರದ್ದು, ಒಂದು ಗಂಡು ದೇವ್ರ ಜಾತ್ರೆ. ಈ ವರ್ಷಕ್ಕೆ ಒಂದೇ ಸರಿ ರೀ ಈ ಜಾತ್ರೆ ಆಗೋದು. ಅದು ಕೂಡ ಈಗ 2 ವರ್ಷ ಆಯ್ತು ಚಾಲುವಾಗಿ ದುರ್ಗಮ್ಮನ ಜಾತ್ರೆ ಆಗಾಕತ್ತಿ. ಮೊದಲೆಲ್ಲ ಇದೇ ಒಂದು ದೇವ್ರದ್ದು ಆಗೋದು ಜಾತ್ರೆ. ಇಲ್ಲಿ ನಮ್ಮದು ಊರು ಮೇನಾಗೆ ಮೇನ್ ರೋಡಿಗೆ ಇರೋದ್ರಿಂದ ಭಾಳ ಪ್ರಾಬ್ಲಮ್ಸ್ ಆಕಿರ್ತಾವೆ. ಆ ಕಡೆ ಈ ಕಡೆ ಬಸ್ಗಳೆಲ್ಲ ಒಂದೊಂದು ಸರಿ ಫುಲ್ ರೋಡ್ನ ಏನು ತೇರಿನ ಸಾಗಾಗತ್ತೈತೆ ಅಂದಾಗ ಆ ಕಡೆ ಈ ಕಡೆ ಅಲ್ಲಿಗೆ ನಿಲ್ಲಿಸಿರ್ತಾರೆ ಗಾಡಿಗಳನ್ನೆಲ್ಲ. ಒಂಥರ ಊರು ಹಬ್ಬ, ಊರು ಜಾತ್ರೆ ಅಂದರೆ ಎಲ್ರಿಗೂ ಒಂದು ಖುಷಿ ಅಲ್ರಿ. ಅದ್ರಾಗ ಹಳ್ಳಿ ಜಾತ್ರೆಗಳಂತೂ ನೋಡೋಕೆ ಚಂದ, ಜಾತ್ರೆ ಒಳಗೆ ತೇರು ನೋಡೋಕೆ ಭಾಳ ಚಂದ ರೀ. ನಮ್ಮೂರು ತೇರು ನೋಡಿರಿ ಹಿಂಗೈತಿ, ನಮ್ಮೂರು ಜಾತ್ರೆ ಈ ಥರ ಐತಿ ಎಲ್ಲ.
ತೇರು ನೋಡೋಕ್ಕೂ ಚಂದ, ಪಾರಿವಾಳ ನೋಡೋಕ್ಕೂ ಚಂದ, ಹಕ್ಕಿಗಳು ನೋಡೋಕ್ಕೂ ಚಂದ.
ಹಳ್ಳಿ ಜಾತ್ರೆ ಟೋಟಲಿ ಚಂದ ರೀ. ಹಂಗೆ ನೋಡಿದ್ರೆ ನಾವು ಲೇಟಾಗಿ ಬಂದ್ವಿ ರೀ. ಮೊದಲೆಲ್ಲ ಬೆಳಿಗ್ಗೆ ಕುಂಭ ಮೆರವಣಿಗೆ ಇತ್ತು, ಮಿಸ್ ಮಾಡ್ಕೊಂಡ್ವಿ. ನಾವು ಬರೋದು 4 ಗಂಟೆಗೆ ಬಂದ್ವಿ ಮನೆಗೆ, ಎಲ್ಲ ಮುಗ್ದಿತ್ತು. ಆಮೇಲೆ ಮದುವೆ ಇದ್ವು, ಒಂದು 6 ಜೋಡಿ ಮದುವೆ ಇತ್ತು ರೀ. ಸಾಮೂಹಿಕ ಮದುವೆ ಇರುತ್ತೆ ಅದೇ ದೇವಸ್ಥಾನ ಮುಂದೆ. ಆಮೇಲೆ ಊಟ ಇರುತ್ತೆ, ಅನ್ನ ಪ್ರಸಾದ ಇರುತ್ತೆ, ಅದೆಲ್ಲನೂ ಮಿಸ್ ಮಾಡ್ಕೊಂಡ್ವಿ. ಕುಂಭಮೇಳ ಅಂತೂ ಸಖತ್ತಾಗಿರ್ತೈತಿ, ಮ್ಯೂಸಿಕ್ಕೆಲ್ಲ ಇರ್ತಾವೆ.
ಮದುಮಕ್ಳು ಅದಾರ ನೋಡಿ.
ಮದುಮಕ್ಳು ಇಲ್ಲದ ನೋಡಿರಿ, ಇವತ್ತು ಬೆಳಿಗ್ಗೆ ಮದುವೆಗೆ ಇತ್ತು.
ತೇರು ನೋಡಕ್ಕೆ ಬಂದಾರ.
ಬೇಗ ಬಂದಿದ್ರೆ ಎಲ್ಲ ಸಿಗ್ತಿತ್ತು, ಚೆನ್ನಾಗಿರ್ತಿತ್ತು. ಬೆಳಗ್ಗಿನ vlogs ಎಲ್ಲ ಚೆನ್ನಾಗಿರ್ತಿದ್ವು ರೀ. ಕುಂಭಮೇಳ, ಮದುವೆ ಎಲ್ಲ. ಊರು ಎಷ್ಟು ಮದುವೆ ಇರ್ತಾವೋ ಅಷ್ಟು ಡಬಲ್ ಊರು ಜನ ಸೇರಿರ್ತಾರಲ್ಲ, ಭಾಳ ಗದ್ದಲ ಇರ್ತೈತೆ ರೀ ಜಾತ್ರೆ. ಹಾಗಾಗಿ ವರ್ಷವೂ ಜಾಸ್ತಿ ಜಾಸ್ತಿ 15 20 ಹಿಂಗೋರಿಗೆ ಇರ್ತಾವೆ ಮದುವೆ. ಈ ವರ್ಷ ಏನೋ ಕಡಿಮೆ ಇದ್ವು ಅಂತ ಅಂದ್ರೆ ಮನ್ಯಾಗ. ಸ್ನೇಹಿತರೆ, ತೇರು ಪಾದಗಟ್ಟೆ ಅಂತೀವಲ್ಲ ರೀ, ಅಲ್ಲಿ ಹೋಗಿ ಮುಟ್ಟಾದ್ಮೇಲೆ ವಾಪಸ್ಸು ಆ ದೇವಸ್ಥಾನಕ್ಕೆ ಹೋಗುತ್ತಾ ಅಲ್ಲಿವರೆಗೂ ನಿಂತ್ಕೊಂಡು ನೋಡಿದ್ವಿ. ಆದ್ರೆ ಸ್ವಲ್ಪ ತಡ ಆಗಾಕತ್ತಿತ್ತು, ಮಳೆಗಳೆಲ್ಲ ಚಲೋ ಆಗ್ಬಿಡ್ತು. ಆವಾಗ ನಾವು ಅಲ್ಲಿ ಒಂದು ಕಡೆ ಸೈಡಿಗೆ ವರ್ಷಕ್ಕೆ ಒಂದು ಸರಿ ಇರುತ್ತಲ್ಲ, ಪೂರ್ತಿ ನೋಡ್ಕೊಂಡು ಹೋಗ್ಬಿಡಣ್ರಿ ಅಂತೇಳಿ ಅಲ್ಲೇ ಸೈಡ್ ಒಂದು ಮನೆ ನೆರಳಿಗೆ ಹಿಂಗತೆ ನಿಂತ್ಕೊಂಡು ಪೂರ್ತಿಯಾಗೆ ನೋಡಿ ಬಂದ್ವಿ.
ಅವರೆಲ್ಲ ವಾಪಸ್ ಓಡಿ ಹೊಂಟಾರ ಮಳೆ ಬರೋ ಸಂಬಂಧ.
ಅವರೆಲ್ಲ ಓಡಿ ಹೊಂಟಾರ್ರಿ. ಆದ್ರೆ ಖರೆ ಹೇಳ್ತೀನಿ, ನಾನು ಏನೋ ಒಂದು ಏನೋ ಹೊಸ ಸೀರೆ ಅದೇನು ತಂದಿರಲಿಲ್ಲ. ಮನ್ಯಾಗ ಇಲ್ಲೇ ಇದು ಸೀರೆ ನಂದೇ ಆ್ಯನಿವರ್ಸರಿ ಕೊಡ್ಸಿರೋ ಸೀರೆ, ಯಜಮಾನ್ರು ಇಲ್ಲೇ ಬಿಟ್ಟೋಗಿದ್ದಿದ್ದು ಒಂದು ಸೀರೆ, ಅದನ್ನ ಉಟ್ಕೊಂಡಿನಿ. ಸಿಂಪಲಾಗಿ ರೆಡಿ ಆಗೇ ಇಲ್ಲ ನಾನು ಆ್ಯಕ್ಚುಲಿ. ಯಾಕಂದ್ರೆ ಅಲ್ಲಿಂದ ಬರೋತ್ಲೆ ಸುಸ್ತು ಆಗ್ಬಿಟ್ಟೈತೆ ರೀ ನಂಗೆ, ಟೈಮೇ ಇರಲಿಲ್ಲ ರೆಸ್ಟ್ ಮಾಡೋಕೆ. ಹಿಂದೆಲ್ಲ ಎಲ್ಲ ಟೈಮ್ ಆಗೈತೆ ಅಂತೇಳಿ ಎದ್ದಿರೋ ಅದೊಂದು ಸೀರೆ ಉಟ್ಕೊಂಡು ಈ ಥರ ಸುಮ್ಮನೆ ರೆಡಿಯಾಗಿ ಬಂದಿದ್ದೀನಿ ಅಷ್ಟೆ. ನೀವೆಲ್ಲ ಮೊದಲೆಲ್ಲ ನೋಡಿದ್ರಲ್ಲ, ಆ ಥರ ಎಲ್ಲ ಪ್ರತಿ ವರ್ಷ ಚೆನ್ನಾಗಿ ರೆಡಿ ಇರ್ತಿದ್ದೆ. ಈ ಸರಿ ಸಿಂಪಲಾಗಿ ಆಯಿತು, ಅರ್ಜೆಂಟ್ ಒಳಗೆ ಇರೋದಕ್ಕೆ.
ಒಟ್ಟಿನಲ್ಲಿ ಈ ಥರ ನಮ್ಮೂರ ಜಾತ್ರೆ ಫಸ್ಟ್ನೇ ದಿನದ ವ್ಲಾಗ್ ಇದು. ಫಸ್ಟ್ನೇ ದಿನ ಇದೇ ಇರುತ್ತೆ. ಬೆಳಿಗ್ಗೆ ಕುಂಭಮೇಳ, ಆಮೇಲೆ ಮದುವೆ, ಸಾಮೂಹಿಕ ಮದುವೆ, ಸಂಜೆ ತೇರು. ಇದು ನಮ್ಮೂರು ನಮ್ಮ ಒಂದನೇ ದಿನದ ಜಾತ್ರೆ ವಿಶೇಷತೆ. ಮತ್ತು ನಾಳೆ ನಾಡಿದ್ದು 3 ದಿನ ಇರುತ್ತೆ ತೇರು. ಜಾತ್ರೆ ಹೋಗೋಣ, ತೇರು ಭಾರಿ ಚಂದ ರೀ. ನಮ್ಮೂರು ತೇರು ನೋಡಿರಿ ಎಷ್ಟು ಚಂದ ಐತಿ. ಕಮೆಂಟ್ ಮಾಡಿರಿ ಜಾತ್ರೆ ಎಲ್ಲ ಅವಾಗೆಲ್ಲ ಹೆಂಗಿದ್ವು ಅಂತೇಳಿ. ಭಾಳ ಚಂದ ಐತ್ರಿ. ಇದು ಮಾಡಲ್ ಅಲ್ರಿ, ಆ ರೀತಿ ಚೆನ್ನಾಗೈತಿ ಮಾಡಿರೋದು. ಡೆಕೋರೇಷನ್ ಅಂತೂ ಮಸ್ತ್ ಮಾಡಿರ್ತಾರೆ ತೇರಿಗೆ. ಜಾತ್ರೆ ಒಳಗೆ ತೇರೇ ಚಂದ ಹೇಳಿದ್ನಲ್ಲ ಈಗ. ಆಮೇಲೆ ಇನ್ನೊಂದು ಏನು ಗೊತ್ತ್ರಿ, ಈ ಜಾತ್ರೆ ಒಳಗೆ ಸ್ಪೆಷಲ್ ಅಂದ್ರೆ ಎಷ್ಟೋ ದಿನ ಮದುವೆ ಆಗೋ ಎಲ್ಲರೂ ಇನ್ನೂ ಮದುವೆ ಆಗೋಕ್ಕಿಂತ ಒಬ್ಬರು ಇಬ್ಬರು ಅಕ್ಕಗಳು ಮದುವೆ ಆದಾಗ ಆವಾಗ ಮಾಡಿದ್ದು ಜಾತ್ರೆ. ನಾವು ಈ ಥರ ಎಲ್ಲರೂ ಸೇರಿಬಿಟ್ಟು ಎಷ್ಟೋ ಒಂದು 4-5 ವರ್ಷದ ನಂತರ ಎಲ್ಲರೂ ಪ್ರತಿಯೊಬ್ಬರೂ 4 ಜನ ಹೆಣ್ಮಕ್ಳು, ಒಬ್ಬನ ತಮ್ಮ, ಅಪ್ಪ ಅಮ್ಮ ಎಲ್ಲರೂ ಸೇರಿ ಜಾತ್ರೆ ಮಾಡ್ತಿರೋದು ಇದೇ ವರ್ಷ.
ಮೊಮ್ಮಕ್ಕಳು
ಅದು ಮೊಮ್ಮಕ್ಕಳು, ಎಲ್ಲ ಮೊಮ್ಮಕ್ಕಳು, ಇಷ್ಟ್ರಿಗೆ ಮಕ್ಕಳು ಆಗಿದ್ದಾರೆ. ಟೋಟಲ್ ಇಷ್ಟು 7 ಜನ ಮೊಮ್ಮಕ್ಕಳು.
ಒಬ್ಬರ ಮಿಸ್ ಸಿಕ್ಕಿದ ವರ್ಷ
ಪ್ರತಿ ವರ್ಷ ಒಬ್ಬರಾದ್ರೂ ಒಬ್ಬರು ಮಿಸ್ ಆಗಾರ, ಆದರೆ ಈ ಸರಿ ಹಂಗಿಲ್ಲ, ಎಲ್ಲರೂ ಸೇರಿದ್ವಿ. ಅದು ಭಾಳ ಸ್ಪೆಷಲ್ ಆಗಿತ್ತು.
ಚಿಲಿಪಿಲಿ ಬಳಗದ ಜೊತೆ ನಡ್ಕೋತ ಮನೆಗೆ ಹೊಟ್ಟಿವ್ರಿ. ಅವ್ರ ಹಿಂದೆ ಬರತ್ತಾರ ಅಲ್ಲಿ, ನಾ ಮುಂದ್ ಮುಂದೆ ಹೊಂಟಿ.
ಗಾಡಿ ಬಂದು ತೇರ್ ನೋಡಿ ಗಾಡಿ ಹೊಂಟಿ ನೋಡ್ರಿ ನಾವು.
ಮೊದ್ಲೆಲ್ಲ ನಡ್ಕೊಂಡ್ ಬರ್ತೀರಿ, ಅದು ಗಾಡಿ ಸಿಗ್ದಂಗ ಆತ್ ನಿಮ್ಗೆ ತೇರ್ ದೌಡ.
ಹೌದು,
ಹಾ, ತೇರ್ ಬರ್ತಾನೆ ಅದ್ರ ರೆಡಿ ಆಗ್ಯದ. ಇದು ವರ್ಷ ದರ ವರ್ಷ ಹಂಗಾರಿ.
ಅದು ಇರೋ ಸರಿ ಬೇಗ ಅನ್ಬೋದು ಮತ್ತೆ.
ಹಾ
ಪ್ರತಿ ಒಂದ್ಸರಿ ಅಂತ ಅಲ್ಲೇ ಹೋಗೋ
ಹಾ, ಪ್ರೀತಿಯವ್ರ ಮಮ್ಮಿ ಅಲ್ಲಿ ಬಿಟ್ಟಾಗ್ಯಾರ್ರಿ ಮುಂದೆ.
ಪ್ರತಿ ಮಮ್ಮಿ ಊರ
ಇವ ಅದೇ ಹೇಳತನ್ ಚಾಡ. ಇವನ್ ಕಾಲ್ ನೆಲ ಕೂರ್ಲಿಲ್ರಿ, ಚಪ್ಪಲ್ ಬಿಟ್ಟು ಬಂದ ಅದ್ರ ಸಂಬಂಧ.
ಬಿಡಿಸಿದ್ದ ನೀ.
ಹತ್ತಿಸ್ಕಾರ ಅವ್ರನ್ನ.
ಬಾ.
ಹೌದನಾ?
ಏ ಬಾ ನಿನ್ ಮಗ.
Match match light light blue, light blue.
Hello ಕಂದ ಕಂದ
ಈ ಕಡೆ ಬಾಯ್ ಸಾಯಿ. ಕುಣಿತಾಳು. ಎಷ್ಟೋ ಕರೆಂಟ್ ಹೋಗಿತ್ರಿ, ಈಗ ಕರೆಂಟ್ ಬಂತ. ಸೆಕಿ ಸೆಕಿ ಮನೆಯೆಲ್ಲ ಕರೆಂಟ್ ಅವ್ರು ಬರ್ಕಂಗಿಲ್ಲ, ಹಂಗೈತಿ ಅಲ್ಲ ನನಗೆ ಕರೆಂಟ್ ಹೋದ್ರೆ. ಜಾತ್ರೆ ಮಾಡಿ ಬಂದ್ರಿ, ಒಳದ ಡ್ರೆಸ್ ಹಾಕೊಂಡ ಕರೆಂಟ್ ಹೋಗಿತ್ತು ಅಂತ ಗಾಳಿ ಹೊರಗೆ ಕುತ್ಕೊಂಡಿದ್ರಿ.
ಬಂದ್ವಿ, ಕರೆಂಟ್ ಹೋಗಿತ್ತು, ಕುತ್ಕೊಂಡ್ವಿ. ಕರೆಂಟ್ ಇದ್ರ ಏನಾದ್ರು ಕೆಲಸ ಸಾಧ್ಯ ಮನ್ಯಾಗ, ಇಲ್ಲ ಭಾಳ.
ಒಂದ್ರ ಮೇಲೆ ಒಂದು ಚಿಯಾ ಮಿಯಾ ಚಿಯಾ ಮಿಯಾ ಎಂಟು ಅದಾವು. ಎಂಟು ಎಂಟಿಲ್ರಿ, ಏಳು ಮೊಮ್ಮಕ್ಳು ಅದಾರ ರೀ. ಒಬ್ರಿಗಿಂತ ಒಬ್ರು ಬಲ ಅದಾರು, ಒಬ್ಬೊಬ್ರಿಗೆ ಒಂದೊಂದು ಸಲ ಹುಳ ಇರ್ತಾವ.
ನಾನು ಅಡ್ಡಾಡ್ಸಂಗ ನಾನು ಹಿಡ್ಕೊಂಡು ಆಚೆ.
ಇದಕ್ಕೊಬ್ಬತ್ತಿಗೆ ಅಡ್ಡಾಡಿಸ್ಬೇಕಂತ, ಇದಕ್ಕೊಬ್ಬತ್ತಿಗೆ ಏನಾರು ತಿನ್ನಿಸ್ಬೇಕಂತ, ಚಾ ಬೇಕಂತ, ಏನಾರು ಏನಾರು ಬೇಕ್ರಿ ಅವ್ರ ಪಾಪ ನನ್ನ ಪಕ್ಕನ ಅವಾಗ ಅವಾಗ.
ಚುಪಿ ಜಿಗಿದಾಡ್ತೀಯಲ್ಲ ಅಜ್ಜಿ ನೀನು?
ಇವ್ರಿಗೇನೈತಿ ಎಲ್ಲಾರು ನೋಡಿದ್ ಇವ್ರದ್ದು ಒಂದೊಂಥರ ಹುಳ ಬರ್ತಾವ. ಎಷ್ಟು ಕೌಂಟ್ ಮಾಡಿದ್ಯಾ?
15. ಎಲ್ಲರೂ ನೆನ್ಸ್ಯಾರ
ಇವನ್ ಬರೀ ಲೆಕ್ಕ ಮಾಡೋದು ನೋಡ್ರಿ, ಲೆಕ್ಕ ಮಾಡೋದು. ಹಾಂ, ಕೌಂಟ್ ಮಾಡ್ಕೊಂಬಂದೆ ಎಲ್ಲ ಈಗ.
ಸರ. ನಿಮ್ ಕಾಕ ನಾನು ಒಂಟಿ ಬೇರೆ ಹಾಕ್ಯಾನ.
ಏನು
ಏ ಚಾ ಇದೆ ಸುಡೋದು. ಚಿಪ್ಸ್ ತಿಂತಾನ.
ಚಿಪ್ಸ್?
ಖುಷಿ.
ಅಯ್ಯೋ ಖುಷಿ ನೋಡತ್ತೆ ಬಾಯ್. ಅಯ್ಯೋ ಲೇ ಲೇ ಎಟ್ಟದಿಲ್ಲ ಇಟ್ಟದಿ ನೀನು ಎತ್ಕೊಂಡ್ರೆ ಆತನ ನಡ್ಸ್ಬೇಕತ್ತ.
ಏ ಬಂಗಾರಿ ಮೇಲೆ ಒಳ್ಳೆ ಇಲ್ಲ
ಇನ್ನೊಂದ್ ಸ್ವಲ್ಪ ದಿನ ನಿಮಗೆ ಅಲ್ಲಿ ಕಾಲ್ ಬಂದ ಮೇಲೆ ನಿಮ್ ಗಾಡಿಯಿಂದ ಬೆನ್ನತ್ತೇನೆ ಮತ್ತೆ.
ಈಗ ಒಕ್ಕರ್ನ ಹಾಕ್ತೀವಲ್ಲ, ಅದನ್ನೆಲ್ಲ ಇದು ಮಾಡ್ತಾನೆ, ಯಾವ ನೋಡ್ತಾನೆ ಮನೆ ಎಲ್ಲ.
ಏಯ್ ಬಾಯಿ ಹಾಕ್ತೀನಿ ಎಲ್ಲ ಹಾ ಹಾಕ್ತಿ ನೋಡಲಿ ಹೆಂಗದ ನೋಡವ.
ಪಟ್ಟ ಹೊಡ್ಕಂತ
ಲೇ ತಿನ್ನೋದು ತಿನ್ಲೇ, ತಿನ್ನೋದು ತಿನ್ನ.
ಚಟ್ನಿ.
ಆಯ್ತು ಆಯ್ತು, ಸಂಜೆ ಕಳಿಸ್ಬಿಡೋಣ. ಮತ್ತೆ ಇಲ್ಲಿ ಯಾರು ಬಂದು ನಾ ಯಾರು ಬಂದು
ಏ ಡಿಚನ ತಮ್ಮನ ಜೊತೆ ಆಟ ಆಡ್ದ ಹೆಂಗದನ ಖುಷಿ ಆತ.
ಆಟ ಆಡತ್ತಾನ.
ಈ ಪಾಪ ಆಡ್ತೈತೆ ನೋಡಿ.
ಯಾಕೆ ಅಲ್ಲಿ ಹೊರಗೆ ಗಾಳಿ ಆಡೋದು?
ಎಲ್ಲ ಬಿಡುತ್ತೆ, ಎಲ್ಲ ಬಿಡುತ್ತೆ. ಮಿಷನ್ ಅವ್ರು ಏನೋ ಮತ್ತೆ ಕೆಲಸ ಮಾಡಕ್ ಬರ್ತಾರೆ.
ಹಾ ಕೈ ಹಿಡ್ಕತ್ತಾನ ಅವನು.
ಹ್ಞೂ ಹೌದು.
ಕುಡಿತೀನೋ ಅಲ್ಲಿ ಬಂದವನು. ಎಷ್ಟು ಬಂದವು? ಹಾ ಹಾ ಮಾಡ್ಲೆ.
ಎಲ್ಲಿಗೆ?
ಮಾಮ ಒಂದು ಕುಡ್ದ ಇವ್ರು.
ಏನು ಮಾಡತ್ತಿಲ್ಲ ನೋಡಿ ನಮ್ಮ ಬೀಗರು ಬಂದರ್ಗೆಲ್ಲ ಎಳ್ನೀರು ಕೊಡ ಹತ್ತಾರ. ಚಾ ಕೊಟ್ರೆ ಎಳ್ನೀರು ಕೊಡತ್ತಾರ. ಯಾಕಂದ್ರೆ ದೊಡ್ಡ ಎಳ್ನೀರು ಬೇಯಿಸ್ಬಿಟ್ರೆ ಮನೆ ಮುಂದೆ.
ಹ್ಞೂ ವೇ ಆತ ಹಾಕ್ತೀನಿ ನೋಡ ನನ್ನ ಮಗಳು.
ನೀರದಾವ ಕೊಬ್ಬರಿ ಮಸ್ತ್ ಐತಲ್ಲ ಇದು ಸೀದಟ್.
ಆತ ಹಾಕ್ತೀನಿ ಈಗ.
ಬಲ್ತೈತದ.
25,000 ರೂಪಾಯಿ
ಹಾಂ ಚಲೋ ಅದಲ್ಲ ನೀರು.
ಹ್ಞೂ.
ಹಾಕ್ತೀನಿ ಅಂತ ಕರಿಪಿನ ಕರಿಪಿ ಬೇಡ ಭೈರಪ್ಪ, ಸಣ್ಣ ಮಗನ ಹಾಕುವಂತ ತಂದಿನಿ.
ಅದು
ಹ್ಞೂ ಕೊಡೋಣ ಕಪ್.
ನಾಳೆ ನಾಳೆ.
ಹೆಂಗ ಇದು 5ನೇ ವರ್ಷ ತನಕ ಇಲ್ಲಿ ಗಂಡ ಕಳ್ಸಲ್ಲ ಮುರಜಾಕೈತೆ ಅವಾಗ ಅಂತ ಅಷ್ಟೇ.
ನೀರು ಏನು ಕೊಡಕಂತ
ಒಳ್ಳೆ ಚಂಬಾಲ
ಓಡಿಸ್ತಿ
ಬರ್ತಾನ ಆಳವ.
ಲೇ. ಹೋದ್ರಿ ಉದ್ರಿ ಬಿದ್ದವ ನೀವೇ ಇಳಿಸಿರ ಇವನ್ನ?
ನಾನೇ ಹೇಳಿನ.
ನೀನೇ ಹೇಳಿದೆ.
ಅಲ್ಲಿ ಮೇಲೆ ನೋಡಿ ಎಷ್ಟದ ಇನ್ನು.
ನೋಡಿ ಕಾಣ ಇಲ್ಲ ಕತ್ತಲ್ದ ಬೆಳಗ್ಗೆ ತೋರಿಸ್ತೀನಿ.
ಅಲ್ಲಿ ಗಿಡ ಕಾಯಿ ಒಡೆದು ಬಿಚ್ಚಿ ಸುಲ್ದಿಟ್ರ ನೋಡಲ್ಲಿ ಟಕಟ ಕಾಯಿ ಇಟ್ರ.
ಹಾಂ ಒಂದೇ ಒಂದು ಗಿಡನ ಎಷ್ಟು ಬಿಡ್ತಾವ ವಾರದಾಗ ತೋಟದಾಗ ಇದು ಹೆಂಗಿರ್ಬೇಕು.
ಹೂನೆ ಒಂದು ಗಿಡಕ್ಕ ಎಷ್ಟು ಜಗ್ಗು ಉದುರ್ತಂತ ಇನ್ನೇ ನೀನು ದೊಡ್ಡ ಹಾಕೋ ಮುಂಚೆ.
ಹಾಂ ಹ್ಞೂ
ಮಿಡಿಗಾಯಿ ಅಂತ, ಮಿಡಿಗಾಯಿ ಅನ್ನಲ್ಲ, ಏನಂತಾರ?
ಹಾಂ ಮಿಡಿಗಾನ ಅಂತಾರೆ, ಮಿಡಿ ಬಿಡ್ತಿರ್ತದಲ್ಲ.
ಹೌದಲ್ಲ, ಮಾನ್ಕಾಯಿಗೆ ಅಂತಾರ ಮಿಡಿಗಾಯಿ ಅಂತ.
ಇವು ಮಿಡಿನ ಅಂತಾರೆ, ಎಲ್ಲ ಕಾಯಿ ಮಿಡಿನ ಅಂತಾರೆ ನನಗೆ ಗೊತ್ತಿದ್ದ ಮಟ್ಟಿಗೆ.
ಹಾ ಇಷ್ಟಿಷ್ಟಾಗಿ ಆಗಿ ಉದುರ್ತಾವಂತ ಬಾ ಕುಡ್ದ್ಯಾ?
ಹ್ಞೂ ಫುಲ್ ಮನೆ ಫುಲ್ ಅಂದ್ರೆ ಫುಲ್ ಗದ್ದಲ ಐತ್ರಿ, ಎಲ್ಲರೂ ಅದಾರು. ಇದು ಗಾಡಿ ನಮ್ಮ 3 ನಂಬರ್ ಹಳೆದೇವ್ರದ್ದು ರೀ, ಮನೆ 3 ನಂಬರ್ ಹಳೆದೇವ್ರು. ಇವರು ಎಣ್ಣೆರು ಮಾಡಾಕ ಬರೋಬ್ಬರಿ ದಿನ
ಬಹಳ ಭಾಳ ಹೂ ಬಿಡುತ್ತಂತ ದಿನ.
ಭಾಳ ಭಾಳ ಹೂ ಬಿಡ್ತೈತೆ ಪೂಜಾಕ.
ಇನ್ನು ಹಿಡಿದು ಕಟ್ದಂಗ ಐತೆ ಅದು.
ಹಾಂ ಹಾಂ ಸಣ್ಣ ಗಿಡ ಐತೆ.
ಹಡ್ಡಿತಿಲ್ಲ ಅದು ಮತ್ತೆ ಇಲ್ಲಿವರೆಗೆ ಹಡ್ಡಿತ್ತಾನ ಆಗ್ಲೈ ಪೂರ್ತಿ ಹಿಡಿದು ಕಟ್ರ ಅದನ್ನ.
ಹ್ಞೂ ಹ್ಞೂ
ಮೊಗ್ಗ ನೋಡಿ ಎಷ್ಟದು.
ಬೆಳಗ್ಗೆ ತೋರಿಸಿದ ರಾತ್ರಿ ಐತಿ, ಆದ್ರೆ ಚಂದ ಕಾಣತೈತಿ.
ಏನದು 7 ಸುತ್ತಿನ ಹೊಲಿಗೆ ಗಿಡ ಇಟ್ಟು ದೊಡ್ಡದಂದ್ರ.
ಹ್ಞೂ
ಹೊಲಿಗೆ ಗಿಡ ಹಿಂಗ ಹಬ್ಬಿರ್ತಾವ ಅಟ್ಟ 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 ಅಟ್ಟ.
ಹ್ಞೂ
ಭಾಳ ವರ್ಷದೈತಿ ಇನ್ನೇನದು ಅದ್ರ ವಯಸ್ಸು.
ಹ್ಞೂ ಭಾಳ ಜನ ಕಾಪಾಡ್ಕೊಂಬಂದಾರ ನಿಮ್ಮ ಮನ್ಯಾಗ.
ಹಾ ಕಾಪಾಡ್ಕೊ.
ನಾ ಕರ್ದಿಲ್ಪ ನಿನಗೆ, ಸುಮ್ಮಿರಪ್ಪ ಅಂದೆ, ನೀನು ವಟ ವಟ ಚಲ್ ನಡಿ.
ನೀನು ಸ್ವಲ್ಪ ಬಾಯಿ ಕಡಿಮೆ ಮಾಡ್ಕಂದ ಅಂದೆ. ಹೋದ.
ಫುಲ್ಲು ಮೀಟಿಂಗ್ ಮಾಡ್ಯಾನ್ರಿ ಅವ್ರು ಅಂತಮ್ಮ ಕುಡ್ಯಾರ ಅಷ್ಟ್ರು.
ಅಲ್ಲಿ ಮೀಟಿಂಗ್ ಮಾಡ್ಬೇಡ ಚಂದ ನೋಡ.
ನೋಡಿ ಸೈಡ್ ಹಿಡಿದ್ನ.
ಮಣ್ಣಂದಿತ್ತು ಹೋಗ್ಲೇ ಹೆಜ್ಜೆ ಇದ್ರ ಮೇಲೆ ಹೋಕ್ಕಿಯ.
ಯಾವ ಹಾಕಿರಿ?
ಈಗ ದೊಡ್ಡ ಇಲ್ಲಿ ಸ್ವಲ್ಪ ಸಣ್ಣ ಹೋದೇನ, ಇನ್ನು ಸ್ವಲ್ಪ ದೊಡ್ಡ ಹೋಗ್ತಿದೆ. ಮನುಷ್ಯ ಸ್ವಲ್ಪ ದೊಡ್ಡವಾಗಿ ಮೇಲೆ ಹೋಗ್ತೇನ.
ಮನೆ ನಿಂತು ಸಣ್ಣ ಅವಾಗ ಹೊಂಟಾನ.
ಈಗ ಅಲ್ಲಿ ಮನೆ ಮುಂದೆ ಹಂಗ ಐತಲ್ಲ, ಇಲ್ಲಿ ಹೋಗ್ಬಿಡು. ಮತ್ತೆ ಅಲ್ಲಿ ಹೋಗು, ಮಮ್ಮಿ ಬಿಟ್ಟು ಬರ್ತಾಳೆ ಹೊಸ ಹೋಗಿ.
ಬಸ್ ಬರ್ತ, ಬಸ್ ಬರ್ತಲ್ಲ ಹೋಗೋಣಂತ.
ಟ್ರೈನ್ ಹೋಗ್ಬಿಡಕಲ್ ಸುಮ್ಮನೆ. ಟ್ರೈನ್ ಕಮ್ಮಿ ಮಾಡ್ಸ ಮನೆ ಮುಂದೆ.
ರಾಕೆಟ್.
ರಾಕೆಟ್.
ನೀ ಟ್ರೈನ್.
ಅಂದ್ರೆ ಬುಂದೇನಾ? ಬುಂದೆ, ಯೆಲ್ಲೋ ಕಲರ್ ಬುಂದೆ, ಬುಂದೆ. ಹಾಂ, ಬುಂದೆ ಆಗ್ತೈತಿ ಅದು ಮಾದ್ಲಿ.
ಕುಡಿ ಜೈ ಒಳ್ಳೆ ಕುಂದ್ರಲ್ಲಿ ಈ ಕಡೆ.
ಏ ಅಲ್ಲಿ ಒಂದು ಏ ಹಂಗೆ ತಿರುಗ್ಲೆ ತನ್ಮಯ್, ಅಲ್ಲಿ ಪಾಪನ್ ಕಡೆ ತಿರುಗ್. ಮನ ನೀ ಸಪ್ರೇಟ್ ಉಣ್ಣು ಅಂತಡಿ, ತನು ಅಷ್ಟ ಹೋಲೆ ಅಲ್ಲಿ.
ಚಂದ ನೀನ್ ಈ ಕಡೆ ಒಳಗೆ ಕುಂದ್ರು.
ಏ ನಿಮ್ಮ ಕಡೆ, ನಿಮ್ಮ ಅವನ ಕಡೆ ಒಳ್ಳೆ ಚಂದ. ಯಾರಿಗೆ? ಓಪ.
ಪಾಪಡಿ ಹಾಕ್ರಿ ಅದ್ರಾಗ.
ಒಂದೆರಡು ತುತ್ತು ತಿನ್ನು.
ಎಲ್ಲರೂ ಊಟ ಮಾಡ್ಕೊತೀವ್ರಿ ಈಗ. ಅಗ್ಲನ್ ಮನೆ ಹೋಗಿ ಉದ್ದನ್ ಮನೆ ಆಗ್ಬಿಟ್ಟೈತಿ. ನಮ್ಮ ಇಷ್ಟು ಕಟ್ಟಿಗೆ ಹೊಟ್ಟೆ.
ನಾ ತಿಂತೀನಿ ಸರ್ಲಿ.
ಏ ಬೇರೆ ಇಟ್ಕೊಳ್ಳ.
ಹಾಂ, ನಿಮ್ಮ ಅಮ್ಮನ ಜೊತೆ ನಾವು ಉಣ್ಣಪ್ಪ, ಪ್ಲೇಟ್ ಏನು ಬೇಡ.
ಸರಿ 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 ಬರ್ಲಿ. ಇನ್ನು ಸ್ವಲ್ಪ ಸರ್ಲೆ. ಸರಿ.
ಏ ಅಲ್ಲೇ ಕುಂದ್ರಲೇ ನೀನು ಅಲ್ಲೇ.
ಹಾ.
ಮಳೆಗಾಲ ಬಿಟ್ಬಿಡ್ತಪ್ಪ ಬಂದು.
ಏನ್ ಮಾಡಕತ್ತಿಪ್ಪ ಮಂದಿ? ಬರೀ ಇಂಥ ಒಂದು ಕೆಲಸ. ಇವತ್ತೇನ ಅದನ್ನ ಹಂಗ ಅವ ಆಟ ಆಡ್ತಾನೆ ಬಿಡು. ಇಪ್ಪಡಿಲ್ಲ ಅಂದ್ರೆ ಏನು ಕ್ಲಿಯರ್ ಬರಂಗಿಲ್ಲ ಡಬ್ಬ.
ಸ್ನೇಹಿತರೆ, ಇಷ್ಟು ಚಲೋತ್ನಾಗಿ ಹಬ್ಬ ಆಯ್ತು ರೀ. ನೀವು ಅದೆಲ್ಲ ಏನು ಕಹಿ ಘಟನೆಗಳನ್ನೆಲ್ಲ ಮರೆತು ಬಿಡೋದು ಭಾಳ ಚಲೋ. ಜೀವನದಾಗ ಎಲ್ಲದು ಅದನ್ನೇ ನೆನ್ಪಿಟ್ಕೊಂಡ್ರೆ ಇರೋಷ್ಟು ದಿನವೂ ಚೆಂದಾಗಿ ಕಳೆಯೋಕ್ಕಾಗಲ್ಲ ಎಲ್ಲರ ಜೊತೆಗೆ. ಆಮೇಲೆ ಇನ್ನೊಂದು ಏನಂದರೆ, ಹೆಣ್ಮಕ್ಳಿಗೆ ಏನಾದರೂ ಅಷ್ಟು ಈಸಿಯಾಗಿ ಬಿಟ್ಕೊಡ್ತೀವಿ, ಆದರೆ ತವ್ರ ಮನೆ ಸಂಬಂಧನ ಬಿಟ್ಕೊಳಕ್ಕೆ ಭಾಳ ಕಷ್ಟ ಇರ್ತೈತಿ. ಏನು ಕಳ್ಳ ಸಂಬಂಧ ಅಂತ ಅನ್ಸ್ಕೊಂಡಿರ್ತೈತಲ್ಲ ರೀ, ಅಷ್ಟು ಈಸಿಯಾಗಿ ಬಿಡೋಕ್ಕಾಗೋದಿಲ್ಲ. ಆಮೇಲೆ ಇದ್ದೇ ಇರ್ತವೆ ಮನಸ್ತಾಪಗಳು, ಅವ್ರೊಂದು ಮಾತು ನಮ್ದೊಂದು ಮಾತು ಅನ್ನೋದು ಹಿಂಗೆಲ್ಲ ಸಹಜ ಇದ್ದೇ ಇರ್ತೈತಿ ಎಲ್ಲ ಫ್ಯಾಮ್ಲಿ ಒಳಗೂ.
ಏನೋ ಗೊತ್ತಿಲ್ಲ ನನಗೆ ಜಾಸ್ತಿ ಆ ಥರ ನಿಮಗೆಲ್ಲ ಮೊದಲೇ ಹೇಳಿದ್ದೀನಿ ನಾನು, ಏನಾದರೂ ನನಗೆ ಭಾಳ ದಿವಸ ಇರೋದಿಲ್ಲ ಯಾವುದೇ ಸಿಟ್ಟು ಕೋಪ, ಅವರಂದರು ಅವ್ರು ಮಾಡಿದ್ರು ಅನ್ನೋದು ಬೇಗ ಮರ್ತು ಬಿಡ್ತೀನಿ. ಇಲ್ಲೆಲ್ಲ ಬಂದಾಗ ಇದೆಲ್ಲ ಖುಷಿ ನೋಡಿ ಅನ್ನಿಸ್ತು. ಎಲ್ರಿಗೂ ಮಿಸ್ ಮಾಡ್ಕೊಂಡಿರ್ತಾರೆ, ಎಲ್ಲರೂ ಮಿಸ್ ಮಾಡ್ಕೊಂಡಿರ್ತಾರೆ, ಆದ್ರೆ ಅದನ್ನ ಯಾರೂ ಹೇಳ್ಕೊಂಡಿರಲ್ಲ. ಆವಾಗ ಹೀಗೆಲ್ಲ ಕೂಡಿದಾಗ ಈ ಖುಷಿ ಮುಂದೆ ಅದೆಲ್ಲ ಇಷ್ಟು ಒಳ್ಳೆಯ ಏನು ಫ್ಯಾಮ್ಲಿ ಇಟ್ಟುಕೊಂಡು ಮಿಸ್ ಮಾಡ್ಕೋತೀವಲ್ಲ ಪ್ರತಿಯೊಂದು ನಾವು, ಏನೋ ಒಂದು ವಿಷಯಕ್ಕೆ ಜಗಳ ಮಾಡಿಕೊಂಡು ಹಾಗೆ ಹಿಂಗೆ ಅಂತೇಳಿ ಅನ್ನಿಸ್ತೈತಿ. ಇರೋಷ್ಟು ದಿನವೂ ಎಲ್ಲರ ಜೊತೆ ಚೆಂದಾಗಿ ಇರೋಣ ಅಂತೇಳಿ ಅನ್ನಿಸ್ತು. ಜೊತೆಗೆ ಕಡೆ ಸಂಬಂಧ ರೀ ಮೇಯ್ನಾಗಿ. ಅಷ್ಟಕ್ಕೂ ನಮ್ಮ ತಮ್ಮನೂ ಇನ್ನೂ ದೊಡ್ಡವನಲ್ಲ, ಇನ್ನು ಅವ್ನಿಗೂ ಮುಂದೆ ಕೆಲಸ, ಮದುವೆ ಅದು ಇದು ಎಲ್ಲ ಸಿಕ್ಕಾಪಟ್ಟೆ ಕೆಲಸಗಳದಾವು. ನಾಲ್ಕು ಜನ ಅಕ್ಕ ತಂಗಿಯರು ನಿಂತೇ ಮಾಡಬೇಕು. ನಮ್ಮವ್ವಂದು ದೊಡ್ಡ ಆಸೆ, ನಮ್ಮವ್ವನ ಆಸೆಗೋಸ್ಕರ ನಾನು.